ಗುಟ್ಟಳ್ಳಿನಲ್ಲಿರ್ತಕ್ಕಂಥ ಒಂದು ಛತ್ರದಲ್ಲಿ ಇದ್ರ ಬಗ್ಗೆ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಎರಡು ಧ್ವಜಗಳನ್ನ ಇಟ್ಟರು. ಒಂದು ಈ ಭಗವದ್ ಧ್ವಜ ಇವಾಗ ಏನಿದೆ ಶಿವಸೇನೆಯವ್ರು ಮಾಡ್ತಾರಲ್ಲ, ಆ ಥರ ಭಗವದ್ ಧ್ವಜ ಒಂದು ಮಾಡಿದ್ರು. ಇನ್ನೊಂದು ಹಳದಿ ಧ್ವಜ ಒಂದು ಮಾಡಿದ್ರು. ಹಳದಿ ಧ್ವಜದಲ್ಲಿ ನಮ್ಮ ಕರ್ನಾಟಕದ ಮ್ಯಾಪು, ಭೂಪಟ ಮತ್ತು 7 ತೆನೆಗಳು ಇಟ್ಟು ಒಂದು ಧ್ವಜ ಕೊಟ್ಟರು. ಯಾವಾಗ ರಾಮಮೂರ್ತಿಗಳು ಏನು ಮಾಡಿದ್ರು, ಇದು 1967ರಲ್ಲಿ ಯುಗಾದಿ ಹಬ್ಬದ ದಿವಸ ಇದು ಪ್ರಾರಂಭ ಮಾಡಿದ್ರು. ಯುಗಾದಿ ನಮಗೆ ಶುಭ ಸೂಚಕ ಅಂತ ಹೇಳಿ ಅವ್ರು ಮಾಡಿದ್ರು. ತಮಿಳು ಭಾಷಿಕರು ಬಹಳ ಭಾಷಾಭಿಮಾನದಿಂದ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಈ ಕೋಟೆನಲ್ಲಿ ಈಗಲೂ ರಾಮೋತ್ಸವ ಮಾಡ್ತಾರೆ, ಪ್ರತಿ ವರ್ಷ ರಾಮೋತ್ಸವ ಮಾಡ್ತಾರೆ. ಆ ಜಾಗದಲ್ಲಿ ಆ ಹೋರಾಟ ಯಾರ ವಿರುದ್ಧ ಆಗಿರಲಿಲ್ಲ. ಕಾಕತಾಳೀಯವಾಗಿ ಅವತ್ತಿನ ದಿವಸ MS Subbulakshmi ಅವ್ರದ್ದು ಸಂಗೀತ ಕಚೇರಿ ಇತ್ತು.
ಎಲ್ರಿಗೂ ನಮಸ್ಕಾರ. Banavasi Kannadigaru ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂತಂದ್ರೆ ಕನ್ನಡದ ಹಿರಿಯ ಹೋರಾಟಗಾರರಾದಂತಹ ಪಿ. ಪುರುಷೋತ್ತಮ್ ಅವರಿದ್ದಾರೆ. ಕನ್ನಡದ ಪಕ್ಷ ಸ್ಥಾಪನೆ ಹೇಗಾಯ್ತು ಅದ್ರ ಬಗ್ಗೆ ಎಲ್ಲ ಅವರು ವಿವರಣೆ ಕೊಡ್ತಾ ಹೋಗ್ತಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ಈಗ ಕನ್ನಡದ ಪಕ್ಷ ಸ್ಥಾಪನೆ ಏನಾಯ್ತು, ಅದಕ್ಕೆ ಪ್ರೇರಣೆ ಏನು ಅನ್ನೋದ್ರ ಬಗ್ಗೆ ನಮ್ಗೆ ಸ್ವಲ್ಪ ವಿವರಣೆ ಕೊಡಿ ಸರ್.
1960ರ ದಶಕದಲ್ಲಿ ಏನಾಯಿತು ಅಂತಂದ್ರೆ, ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲಿ Kannada ಮಾತಾಡೋರ ಸಂಖ್ಯೆ ಹೆಚ್ಚಿದ್ರು ಕೂಡ ತಮಿಳು ಭಾಷಿಕರು ಬಹಳ ಭಾಷಾಭಿಮಾನದಿಂದ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಎಲ್ಲ ಕಡೆ ಗುಡಿಸಲುಗಳು ಹಾಕೊಂಡು ಕಪ್ಪು ಕೆಂಪು ಧ್ವಜವನ್ನು ನೆಟ್ಟು DMKನವರು ದೌರ್ಜನ್ಯ ಮಾಡ್ತಾರೆ. ಆ ಸಮಯದಲ್ಲಿ ಈ ಕೋಟೆನಲ್ಲಿ ಈಗಲೂ ರಾಮೋತ್ಸವ ಮಾಡ್ತಾರೆ, ಪ್ರತಿ ವರ್ಷ ರಾಮೋತ್ಸವ ಮಾಡ್ತಾರೆ. ಆ ಜಾಗದಲ್ಲಿ ಎಲ್ಲ ಬೇರೆ ಭಾಷೆಯವರಿಗೆ ಕೊಡ್ತೀರಿ, ತಮಿಳ್ನಾಡಿನಿಂದ ಕರೆಸಿ ಕೊಡ್ತಾ ಇದ್ದೀರಿ, ಕನ್ನಡಿಗರಿಗೆ ಕೊಡಬೇಕು ಅಂತ ಹೇಳಿ ಒಂದು ಹೋರಾಟ ಆಯ್ತು. ಮಹಾರಾಮೂರ್ತಿಗಳು, ಅನಾ ಕೃಷ್ಣರಾಯರು ಎಲ್ಲ ಪರಭಾಷಿಗರಿಗೆ ಕೊಡ್ತಾರೆ ಅಂತ ಹೇಳಿ ಆ ಹೋರಾಟ ಯಾರ ವಿರುದ್ಧ ಆಗಿರಲಿಲ್ಲ. ಅವತ್ತು ಕನ್ನಡಕ್ಕೆ ಕೊಡಬೇಕು ಪ್ರಾತಿನಿಧ್ಯ ಅಂತ ಅನ್ನೋದಷ್ಟೇ ಹೋರಾಟ ಆಯ್ತು. ಕಾಕತಾಳೀಯವಾಗಿ ಅವತ್ತಿನ ದಿವಸ MS Subbulakshmi ಅವ್ರದ್ದು ಸಂಗೀತ ಕಚೇರಿ ಇತ್ತು. ಅವಾಗ ಏನ್ ಮಾಡಿದ್ರು, ಅನಾ ಕೃಷ್ಣರಾಯರು ಅಣ್ಣ ರಾಮೋತ್ಸವದ ಅಧ್ಯಕ್ಷರು, ತಮ್ಮ Kannada ಚಳವಳಿಗಾರರು. ಅವಾಗ ಒಂದು ಹೋರಾಟ ಆಯ್ತು. ಆ ಹೋರಾಟ ಆದಾಗ ಅದೇನಾಗೋಯ್ತು, ಅದು ಒಂದು ತರ ಬೇರೆ ತರ ತಿರುವು ತಗೊಂಡು ತಮಿಳ್ರು ಏನ್ ಮಾಡಿದ್ರು, ನಮ್ಮ ಸುಬ್ಬಲಕ್ಷ್ಮಿ ಅವ್ರಿಗೆ ಅವಮಾನ ಮಾಡಿದ್ರು ಇವರು ಅಂತಂದ್ಬಿಟ್ಟು ಬಂತು. ಆಕ್ಚುಲಿ ಅದು ಸುಬ್ಬಲಕ್ಷ್ಮಿ ಅವ್ರಿಗೆ ಅವಮಾನ ಮಾಡಬೇಕು ಅಂತಲ್ಲ, ಅದು ಚಳವಳಿ ಅಂತ ಮಾಡಿದಾಗ ಆಕಸ್ಮಿಕವಾಗಿ ಅವತ್ತು ಸುಬ್ಬಲಕ್ಷ್ಮಿ ಅವರ ಒಂದು ಕಚೇರಿ ಇತ್ತು. ನಂತರ ಅವಾಗ ಯೋಚನೆ ಮಾಡಿದ್ರು ಮಾರಾಮೂರ್ತಿ, ಅನಾ ಕೃಷ್ಣರಾಯರು, ನಾಡಿಗೆರೆ ಕೃಷ್ಣರಾಯರು, ಸಾಹಿತ್ಯ ಎಲ್ಲ ಸಾಹಿತಿಗಳು ಸೇರ್ಕೊಂಡು ನಮ್ಮ ರಾಜ್ಯದಲ್ಲಿ ನಾವೇ ಹೋರಾಟ ಮಾಡ್ಬೇಕಾ, ಇದು ಯಾವ್ದಿದು ಹಾಗಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಅವಾಗ ಅವ್ರಿಗೆ ಅದು ಆಲೋಚನೆ ಬಂತದು. ಆ ಬಂದ ಒಂದು 5-6 ವರ್ಷದ ನಂತರ ಅವರಿಗೆ ಒಂದು ಪರಿಕಲ್ಪನೆ ಬಂತು. ಪಕ್ಕದ ನೆರೆನಾಡಿನಲ್ಲಿ DMK ಬಂದು ಹೆಚ್ಚಿನ ರೀತಿಯಲ್ಲಿ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಿತ್ತು. ಅದರಿಂದ ಒಂಥರ ಪ್ರೇರಣೆ ಆಯಿತು ಅಂತನೂ ಅಂದ್ರೆ ತಪ್ಪಾಗಲ್ಲ. ಅವಾಗ ಏನ್ ಮಾಡಿದ್ರು, ಕರ್ನಾಟಕ ಸಂಯುಕ್ತ ರಂಗ ಮಾಡಿದ್ರು. ಆ ಕರ್ನಾಟಕ ಸಂಯುಕ್ತ ರಂಗದ ಮುಖಾಂತರ ಇಡೀ ಬೆಂಗಳೂರು ನಗರದಾದ್ಯಂತ ಅಲ್ಲದೆ ಹಿರಿಯೂರು ಮುಂತಾದ ಪ್ರದೇಶಗಳಿಗೂ ಹೋಗಿ ಜಾಗೃತಿಯನ್ನು ಉಂಟು ಮಾಡಿದ್ರು ಮಾರಾಮೂರ್ತಿ. ನಂತರ ಕ್ರಮೇಣ ಮಾರಾಮೂರ್ತಿಗಳಿಗೆ ಪ್ರಾದೇಶಿಕ ಪಕ್ಷ ನಾವ್ ಯಾಕೆ ಮಾಡಬಾರ್ದು ಅನ್ನೋ ಒಂದು ಚಿಂತನೆ ಬಂತು. ಇದು ಸಂಯುಕ್ತ ರಂಗ ಅಂದ್ರೆ ಒಂದು ಸಂಘ ಆಗೋಗ್ಬಿಡುತ್ತೆ, ನಾವು ಪ್ರಾದೇಶಿಕ ಪಕ್ಷವನ್ನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಎಲ್ಲ Kannada ಪರ ಸಂಘಟನೆಗಳ ಸಭೆಯನ್ನ ಕರೆದು ಈ ತರ ಒಂದು ಪ್ರಾದೇಶಿಕ ಪಕ್ಷವನ್ನ ಮಾಡಬೇಕು ಅಂತ ಇದ್ದೀವಿ ಅಂತಂದಾಗ ಅವರು ಒಮ್ಮತ್ತಿಂದ ಅದು ಬಹಳ ಸೂಕ್ತವಾದ. ಯಾಕೆಂದ್ರೆ ಅವಾಗ ಪಕ್ಕದಲ್ಲಿ ತಮಿಳುನಾಡಿನಲ್ಲಿ DMK ಅವಾಗ ಪ್ರಾರಂಭ ಆಗಿತ್ತು. ಅದೇ ರೀತಿ ಎಲ್ಲ ಉತ್ತರ ಭಾರತೀಯರೇ ನಮ್ಗೆ ರಾಜಕಾರಣ ಮಾಡ್ತಾ ಇದ್ದಾರಲ್ಲ, ನಾವು ದಕ್ಷಿಣ ಭಾರತದಿಂದ ಯಾಕೆ ರಾಜಕಾರಣ ಮಾಡಬಾರ್ದು ಹಾಗಂತ ಹೇಳಿ ಅವರು 66ರಲ್ಲಿ ಈ Kannada ಪಕ್ಷದ ಬಗ್ಗೆ ಚಿಂತನೆ ಮಾಡ್ತಾರೆ. ಅದು ಸುಮಾರು ಹಾಗೂ ಹೀಗೂ ಒಂದು ವರ್ಷ 6 ತಿಂಗಳು ತಳ್ಕೊಂಡು ಬಂತು. ತಳ್ಕೊಂಡು ಬಂದ್ಮೇಲೆ ಇದಕ್ಕೆ ಒಂದು ಧ್ವಜ ಬೇಕಲ್ವಾ, Kannada ಪಕ್ಷಕ್ಕೆ ಸಂವಿಧಾನ ಬೇಕು, ಧ್ವಜ ಬೇಕು ಹಾಗಂತ ಹೇಳಿ ಇಲ್ಲಿ ಗುಟ್ಟಳ್ಳಿನಲ್ಲಿರ್ತಕ್ಕಂಥ ಒಂದು ಛತ್ರದಲ್ಲಿ ಇದ್ರ ಬಗ್ಗೆ ಸಭೆ ಕರೆದಿತ್ತು. ಆ ಸಭೆಯಲ್ಲಿ ಅವರು ಎರಡು ಧ್ವಜಗಳನ್ನ ಇಟ್ಟರು. ಒಂದು ಈ ಭಗವದ್ ಧ್ವಜ ಇವಾಗ ಏನಿದೆ ಶಿವಸೇನೆಯವ್ರು ಮಾಡ್ತಾರಲ್ಲ ಆ ಥರ ಭಗವದ್ ಧ್ವಜ ಒಂದು ಮಾಡಿದ್ರು, ಇನ್ನೊಂದು ಹಳದಿ ಧ್ವಜ ಒಂದು ಮಾಡಿದ್ರು. ಹಳದಿ ಧ್ವಜದಲ್ಲಿ ನಮ್ಮ ಕರ್ನಾಟಕದ ಮ್ಯಾಪು, ಭೂಪಟ ಮತ್ತು 7 ತೆನೆಗಳು ಇಟ್ಟು ಒಂದು ಧ್ವಜ ಕೊಟ್ಟರು. ಆದ್ರೆ ಅದು ಯಾರಿಗೂ ಒಪ್ಪಿಗೆ ಆಗ್ಲಿಲ್ಲ. ಯಾವಾಗ ರಾಮಮೂರ್ತಿಗಳು ಏನ್ ಮಾಡಿದ್ರು, ತಾಯಿ ಭುವನೇಶ್ವರಿಯ ಮಾಂಗಲ್ಯ ಚಿಹ್ನೆಯಾದಂತ ಶುಭ ಸೂಚಕವಾದಂತ ಹಳದಿ ಕೆಂಪು ಧ್ವಜವನ್ನ ಅವತ್ತು ಮಾಡಿ ಸಭೆ ಮುಂದಿಟ್ರು. ಸಭೆ ಮುಂದಿಟ್ಟಾಗ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಆಯ್ತು. Kannada ಪಕ್ಷ ಸ್ಥಾಪನೆಗೆ ಒಂದು ನಾಂದಿ, ಮತ್ತೆ Kannada ಪಕ್ಷದ ಧ್ವಜ ಒಂದು ನಾಂದಿ, ಎರಡು ಆಯ್ತು. ಅವಾಗ ಅದಕ್ಕೆ ಒಂದು ಸಂವಿಧಾನ ಸಮಿತಿ ಮಾಡಿದ್ರು, ಸಂವಿಧಾನವನ್ನ ರಚನೆ ಮಾಡಿದ್ರು. ಸಂವಿಧಾನ ರಚನೆ ಮಾಡಿಬಿಟ್ಟು ಈ Kannada ಪಕ್ಷವನ್ನು ಸ್ಥಾಪನೆ ಮಾಡಿದ್ರು. ಇದು 1967ರಲ್ಲಿ ಯುಗಾದಿ ಹಬ್ಬದ ದಿವಸ ಇದು ಪ್ರಾರಂಭ ಮಾಡಿದ್ರು. ಯುಗಾದಿ ನಮ್ಗೆ ಶುಭ ಸೂಚಕ ಅಂತ ಹೇಳಿ ಅವ್ರು ಮಾಡಿದ್ರು. ಮಾಡಿದ್ಮೇಲೆ ಮಾರಾಮೂರ್ತಿಗಳು ಬಹಳ ದಿವಸ ಉಳಿಲಿಲ್ಲ.